ಬೆಂಗಳೂರು ಅಷ್ಟೇ ಅಲ್ಲ, ಬಳ್ಳಾರಿಯಲ್ಲೂ ಕೂಡ ನಾಗೇಂದ್ರ ನಿವಾಸದಲ್ಲಿ ED ತಲಾಶು ನಡೆಸ್ತಾ ಇದೆ. ನಾಗೇಂದ್ರ ಆಪ್ತ ಸಹಾಯಕರಿಗೂ ED ಬುಲಾವ್ ಕೊಟ್ಟಿದೆ. ಈಗಾಗಲೇ ಬೆಂಗಳೂರಿಗೆ ತೆರಳಿದ್ದಾರೆ ಹಲವು ಆಪ್ತರು. ಕಚೇರಿಯಲ್ಲಿರುವಂತಹ ಒಬ್ಬ ಸಿಬ್ಬಂದಿಯಿಂದ ಮಾಹಿತಿಯನ್ನ ED ಸಂಗ್ರಹಿಸ್ತಾ ಇದೆ. ನಾಗೇಂದ್ರ ಗೃಹ ಕಚೇರಿಯಲ್ಲಿ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಬೆಳಗಿನದಲ್ಲೇ ಮಾಹಿತಿಯನ್ನ ED ಟೀಮ್ ಪಡಿತಾ ಇದೆ. ತಮ್ಮ ನಿವಾಸವನ್ನೇ ಕಚೇರಿಯನ್ನಾಗಿಸ್ಕೊಂಡಿದ್ರು ನಾಗೇಂದ್ರ ಬಳ್ಳಾರಿಯಲ್ಲಿ. ಹಾಗಾಗಿ ಮನೆ ಕಮ್ ಆಫೀಸ್ನಲ್ಲಿ ಈಗ ED ತಲಾಶು ನಡೆಸ್ತಾ ಇದೆ. ಬಳ್ಳಾರಿಯಲ್ಲಿ ಕಚೇರಿಯಲ್ಲಿರುವಂತಹ ಒಬ್ಬ ಸಿಬ್ಬಂದಿಯಿಂದ ಮಾಹಿತಿಯನ್ನ ಸಂಗ್ರಹಿಸಿದೆ. ನಾಗೇಂದ್ರ ಗೃಹ ಕಚೇರಿಯಲ್ಲಿ ಅಧಿಕಾರಿಗಳ ಶೋಧ ಮುಂದುವರೆದಿದೆ. ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟಂತಹ ED ತಂಡ ಶೋಧ ಕಾರ್ಯವನ್ನ ನಿರಂತರವಾಗಿ ನಡೆಸಿದ್ದು, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ನರಸಿಂಹಮೂರ್ತಿ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಬೆಂಗಳೂರು ಅಷ್ಟೇ ಅಲ್ಲ, ಬಳ್ಳಾರಿಯಲ್ಲೂ ಕೂಡ ನಾಗೇಂದ್ರಗೆ ಶಾಕ್. ಅಲ್ಲಿ ED ತಂಡ ಏನು ಬೇಡಬಿಟ್ಟಿದೆ, ಶೋಧ ಕಾರ್ಯವನ್ನು ನಡೆಸ್ತಾ ಇದೆ, ಯಾವ ರೀತಿಯ ಪ್ರಕ್ರಿಯೆಗಳು ಸಾಗ್ತಾ ಇದೆ, ಏನೆಲ್ಲ ಲಭ್ಯ ಆಗಿದೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿಗಳಿದೆಯಾ ಹೇಗೆ?
ಪ್ರತಿಮಾ, ಈಗಾಗಲೇ ಹೇಳಿದಂತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಂದ ED ಅಧಿಕಾರಿಗಳು ಬಳ್ಳಾರಿ ಮತ್ತು ರಾಯಚೂರು ಎರಡು ಕಡೆಗಳಿಗೂ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಂತ ಅಂಶ ಏನಂತಂದ್ರೆ, ಏನು ED ದಾಳಿ ವೇಳೆ ನಾಗೇಂದ್ರ ಅವರ ಯಾರೆಲ್ಲ ಆಪ್ತರಿದ್ರು ಅಂದ್ರೆ ಆಪ್ತ ಸಹಾಯಕರಾಗಿರ್ಬೋದು ಅಥವಾ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ಕೆಲವರನ್ನ ಈಗಾಗಲೇ ನಿನ್ನೆ ಅವ್ರನ್ನ ಇಡಿಗೆ ಅಥವಾ ED ಮತ್ತು SIT ಅಧಿಕಾರಿಗಳು ಒಂದಷ್ಟು ಮಾಹಿತಿಯಾಗಿ ಬೆಂಗಳೂರಿಗೆ ಕರೆಸ್ಕೊಂಡಿದ್ರು ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತಿದೆ. ಕೇವಲ ಒಬ್ಬ ಆಪ್ತ ಸಹಾಯಕ, ಏನು ಸರ್ಕಾರಿ ಆಪ್ತ ಸಹಾಯಕ ಏನಿದ್ರು ಅವ್ರು ಮಾತ್ರ ಈಗ ಬಳ್ಳಾರಿ ಇರ್ತಕ್ಕಂಥ ತಾವಿಲ್ಲಿ ನನ್ನ ಬಲ ಬಳ್ಳಾರಿಯ ನೆಹರು ಕಾಲೋನಿ ಇರ್ತಕ್ಕಂಥ ನಾಗೇಂದ್ರ ಅವರ ಮನೆ ಇದೆ, ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕದಾದಂಥ ಹೋಮ್ ಆಫೀಸ್ ಏನಿದೆ, ಆ ಹೋಮ್ ಆಫೀಸಲ್ಲಿ ಏನು ಅಲ್ಲಿ ಆಪ್ತ ಸಹಾಯಕನ ಮೂಲಕ ಒಂದಷ್ಟು ಮಾಹಿತಿಯನ್ನು ಪಡಿತಾ ಇದ್ದಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗ್ತದೆ. ಇದೀಗ ಕೆಂಪು ಗೋಡೆಯ ಮಾದರಿಯ ಆಫೀಸ್ ಕಾಣ್ತಾ ಇದೆ. ಇದೇ ಆಫೀಸ್ ಒಳಗಡೆ ಆ ಒಬ್ಬ ಆಪ್ತ ಸಹಾಯಕನ ಮೂಲಕ ಏನೆಲ್ಲ ಟ್ರಾನ್ಸಾಕ್ಷನ್ ಆಯ್ತು, ಯಾರೆಲ್ಲ ಇಲ್ಲಿಗೆ ಬರ್ತಾ ಇದ್ರು, ಏನೆಲ್ಲ ವಹಿವಾಟು ನಡೆದಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯಂತ ಮಾಹಿತಿಯನ್ನು ಪಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕಿಂತ ಮುಂಚೆ ಕೆಲವು ಆಪ್ತರನ್ನು ಈಗಾಗಲೇ ಆ SIT ಅಧಿಕಾರಿಗಳು ವಿಚಾರಣೆಯನ್ನು ಕೂಡ ಮಾಡಿದ್ರು ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತದೆ. ಇದ್ರ ಜೊತೆಗೆ ಅಂತಂದ್ರೆ ಪ್ರಮುಖವಾಗಿ ಹಣದ ವರ್ಗಾವಣೆ ಅಂದ್ರೆ ಆ ಬಳ್ಳಾರಿಯಲ್ಲಿ ಕೆಲವೊಂದಿಷ್ಟು ಅಕೌಂಟ್ಗಳಿಗೆ ಸರಿಸುಮಾರಾಗಿ ಒಂದು 20ರಿಂದ 25 ಕೋಟಿ ಹಣ ಆ ಬಳ್ಳಾರಿಯ ಕೆಲವು ಆಪ್ತರ ಅಕೌಂಟಿಗೆ ವರ್ಗಾವಣೆ ಆಗಿತ್ತು ಅನ್ನೋಂಥ ಮಾಹಿತಿಯಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅವ್ರು ಯಾರ್ಯಾರಿಗೆ ಹಣದ ವಹಿವಾಟು ಆಗಿತ್ತು, ಅದು ಲೋಕಸಭಾ ಚುನಾವಣೆಯಲ್ಲಿ ಒಂದಷ್ಟು ಹಣದ ವಹಿವಾಟು ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಣನೇ ವರ್ಗಾವಣೆ ಆಗಿತ್ತು ಅಥವಾ ಬೇರೆ ಮೂಲಗಳಿಂದ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಅದು ನಗದು ರೂಪದಲ್ಲಿ ಚುನಾವಣೆಗೆ ಬಳಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಂತ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಆದರೆ ಇದೆಲ್ಲವನ್ನು ಕೂಡ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಸಂಜೆವರೆಗೂ ನಡೀತಕ್ಕಂಥ ಪ್ರಕ್ರಿಯೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಕೇವಲ ನಾಗೇಂದ್ರ ಒಬ್ಬರೇ ಟಾರ್ಗೆಟ್ ಆಗಿಲ್ಲ, ಆ ಸತ್ಯನಾರಾಯಣ ವರ್ಮ ಅಂದ್ರೆ ಹೈದರಾಬಾದ್ ಮೂಲದ ವ್ಯಕ್ತಿ ಏನಿದ್ರು ಅವರೇ ಇದರ ಸಂಪೂರ್ಣವಂತ ಕಿಂಗ್ ಪಿನ್ ಇದ್ದಾರೆ. ಹೀಗಾಗಿ ಹೈದರಾಬಾದ್ನಲ್ಲಿರ್ತಕ್ಕಂಥ ಸತ್ಯನಾರಾಯಣ ಅವರ ವರ್ಮ ಅವರ ಮನೆ ಮತ್ತು ಅಲ್ಲಿರ್ತಕ್ಕಂಥ ಏನು ಖಾಸಗಿ ಬ್ಯಾಂಕ್ ಇತ್ತು, ಆ ಬ್ಯಾಂಕ್ ಅಲ್ಲೂ ಮೇಲೆ ಕೂಡ ಇದೀಗ ED ಅಧಿಕಾರಿಗಳು ದಾಳಿ ಮಾಡಿದ್ರಂತ ಮಾಹಿತಿ ಲಭ್ಯ ಆಗ್ತದೆ. ಹೀಗಾಗಿ ಆ ಪ್ರಕರಣ ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ನಿರಂತರವಾಗಿ ಮುಂದುವರಿತೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. Pratima.
Thank you so much Narasimhamurthy ತಮ್ಮೆಲ್ಲ ಮಾಹಿತಿಗೆ. ಮೇ 26ಕ್ಕೇನು ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಳ್ತಾರೆ. 6 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಡ್ತಾರೆ. ಅಲ್ಲಿ ಯಾರೆಲ್ಲ ಶಾಮೀಲಿದ್ದಾರೆ ಅನ್ನೋದರ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಆದಂತಹ ಎಲ್ಲ ಪ್ರಮುಖ ಬೆಳವಣಿಗೆಗಳ ಇಂಚಿಂಚು ಡೀಟೇಲ್ಸ್ ಅನ್ನ Asianet Suvarna News ನಿಮ್ಮೆದುರಿಗೆ ಇಡ್ತಲೇ ಬಂತು. ಈಗ ED entry ಕೊಟ್ಟಿರುವಂತದ್ದು, ED entry ಕೊಟ್ಟು ಶೋಧವನ್ನ ನಡೆಸ್ತಾ ಇದೆ. ಬಂಧನಕ್ಕೊಳಗಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಮಾಜಿ ಸಚಿವರು. ಏನಾಗುತ್ತೆ ಅದರ ಸಂಪೂರ್ಣ ಅಪ್ಡೇಟ್ಸ್ ಅನ್ನ ನಿಮ್ಮೆದುರಿಗಿಡ್ತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.